ಏನು ಮಾಡೋದು? ಏನಾದರೂ ಮಾಡಿ ಜೀವನಕ್ಕೊಂದು ದಾರಿ ಮಾಡೋಣ ಅಂತ ಒದ್ದಾಡ್ತಾ ಇದ್ದೀನಿ. ಏನೂ ಸರಿಯಾಗಿ ಆಗ್ತಿಲ್ವಲ್ಲ. ಅಯ್ಯಪ್ಪ, ತಲೆ ಕೆಟ್ಟೋಗ್ತಿದೆ. ಏನು ಮಾಡೋದು, ಏನು ಬಿಡೋದು ಅಂತ. ಯೂಟ್ಯೂಬಲ್ಲೂ ವ್ಯೂಸ್ ಕೂಡ ಬರ್ತಿಲ್ಲ. 20 ವ್ಯೂಸು, 30 ವ್ಯೂಸು ಹಿಂಗೆ ಬರ್ತಿದೆ. ಏನು ಮಾಡೋದು? ಈ ಥರ ಬಂದರೆ ವೀಡಿಯೋಸ್ ಮಾಡೋಕ್ಕೂ ಮನಸ್ಸಿಲ್ಲ. ಅದರಲ್ಲೂ ಇಂಥ ಮನೆಯಲ್ಲಿ ಏನು ತಾನೇ ಮಾಡೋಕ್ಕಾಗುತ್ತೆ? ದೇವರೇ, ಯಾಕಪ್ಪ ಇಂಥ ಪರಿಸ್ಥಿತಿ? ಏನೇ ಮಾಡೋಕ್ಕೋದ್ರೂ ಆಗ್ತಿಲ್ಲ. ವ್ಯೂಸ್ ಕೂಡ ಬರ್ತಿಲ್ಲ ಯೂಟ್ಯೂಬಲ್ಲಿ. ಯಾವ ಥರ ವೀಡಿಯೋ ಮಾಡೋದು ಅಂತಲೂ ಗೊತ್ತಾಗ್ತಿಲ್ಲ. ಒಂದು ಹೋಮ್ ಟೂರ್ ಮಾಡೋಕ್ಕಾಗಲ್ಲ, ಕಿಚನ್ ಟೂರ್ ಮಾಡೋಕ್ಕಾಗಲ್ಲ. ಈ ಹಳೆ ಮನೆ ಇಟ್ಕೊಂಡು ಏನು ಮಾಡೋದು? ಏನಂತ ತೋರಿಸ್ಲಿ? ಛೇ, ತಲೆ ಕೆಟ್ಟೋಗಿದೆ. ಒಂದೊಳ್ಳೆ ಬಟ್ಟೆಗಳಿಲ್ಲ, ಒಡವೆಗಳಿಲ್ಲ. ಎಲ್ಲನೂ ವೀಡಿಯೋ ಮಾಡೋಣ ಅಂದರೆ ಏನಂದರೆ ಏನೂ ಇಲ್ಲ. ಈ ಅಂಗಡಿ ಬೇರೆ ಸರಿಯಾಗಿ ನಡೀತಿಲ್ಲ. ಜಾಸ್ತಿ ಸಾಮಾನು, ಎಲ್ಲ ಸಾಮಾನು ತಂದಿಟ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಒಂದೊಂದು ಅಂಗಡಿಗೆ ಒಂದೊಂದು ಹೋಗ್ಬೇಕಲ್ಲ ಅಂತ ಎಲ್ಲ ಮೇಲೆ ಹೊರಟೋಯ್ತಾರೆ. ರಾಜು ದುಡ್ಡು ಕೊಟ್ಟಿದ್ದಾನೆ, ಸಾಮಾನು ತಂದು ಹಾಕ್ಸ್ತೀನಿ ಅಂತಂದ. ಎಲ್ಲ ರೆಡಿ ಮಾಡ್ತಿದ್ದಾನ? ಅವಾಗಲೇ ಸಾಮಾನು ಎಲ್ಲ ತಂದಿದ್ದೀನಿ ಅಂತಂದ. ಇನ್ನೂ ಬಂದೇ ಇಲ್ವಲ್ಲ. ದೇವ್ರೇ, ನಮ್ಮ ಜೀವನ ಯಾವಾಗ ಸರಿ ಹೋಗುತ್ತೋ? ಬಡೂರಾಗೆ ಹುಟ್ಟಿ ಬಡೂರಾಗೆ ಸಾಯ್ಬೇಕಾ? ಏನು ಮಾಡೋದು? ನಂಗಂತೂ ತಲೆ ಕೆಟ್ಟೋಗ್ತಿದೆ. ಏನು ಮಾಡೋದು, ಏನು ಬಿಡೋದು ಒಂದು ಗೊತ್ತಾಗ್ತಿಲ್ಲ. ಧೈರ್ಯ ಮಾಡಿಕೊಂಡು, ಮನಸ್ಸು ಗಟ್ಟಿ ಮಾಡಿಕೊಂಡು ಏನಾದರೂ ಮಾಡಬೇಕು ಅಂತ ಒದ್ದಾಡ್ತಾ ಇದ್ದೀನಿ. ಯಾಕೆ ದೇವ್ರೆ ನನಗೇನು ಸಪೋರ್ಟ್ ಮಾಡ್ತಿಲ್ಲ? ನಾವು ಹಿಂಗೆ ಇರ್ಬೇಕಂತನಾ? ತಲೆನೇ ಓಡ್ತಿಲ್ಲ ಏನು ಮಾಡೋದಂತ. ನಾವು ಬೆಂಗಳೂರಲ್ಲೇ ಇರಬೇಕಿತ್ತೇನೋ ಅಂತ ಅನ್ನಿಸ್ತಿದೆ ಇವಾಗ. ಅಲ್ಲೇ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಸಣ್ಣದಾಗಿ ಇಬ್ಬರು ಕೆಲಸ ಮಾಡಿ ದುಡಿಬೋದಿತ್ತು. ಹಳ್ಳಿಲಿ ಏನೂ ಇಲ್ಲ ಅಂದ್ರೆ ಜೀವನ ಮಾಡ್ಬೋದು, ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಬಂದರೆ ಇಲ್ಲಿ ಇನ್ನೊಂದು ಥರ ಆಗ್ತಿದೆ. ಥು, ಯಾವಾಗೆಲ್ಲ ಸರಿ ಹೋಗುತ್ತೋ ಏನೋ.
ಬೇಬಿ.
ಓ, ಬಂದ್ಯಾ? ಏನಿವತ್ತು ಬೇಬಿ ಗಿಬಿ ಅಂತೆಲ್ಲ ಕರಿತಿದ್ಯಾ?
ಹೌದು, ತುಂಬ ಖುಷಿಯಾಗಿದೆ.
ಖುಷಿನಾ ಅಂದ್ರೆ ಹೋಗಿದ ಕೆಲಸ ಎಲ್ಲ ಆಯ್ತಾ?
ಹೌದು. ಪಾಪ ಶಿವು ಕೇಳಿದ ತಕ್ಷಣ 3 ಲಕ್ಷ ಕೊಟ್ಟ. ಸಾಮಾನು ತಂದೆಲ್ಲ ಹಾಕಿದ್ದೀನಿ ಅಂಗಡಿಗೆ. ಅಂಗಡಿ ನೋಡಿದ್ರೆ ಕಳ್ದೋಯ್ತೀಯ. ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬ ಸಾಮಾನು ಹಾಕಿದ್ದೀನಿ. ಪ್ರತಿಯೊಂದು ನಮ್ಮ ಅಂಗಡಿಲೇ ಸಿಗುತ್ತೆ. ತರಕಾರಿ ಎಲ್ಲನೂ ಇಟ್ಟಿದ್ದೀನಿ. ಫ್ರಿಜ್ ಕೂಡ ತಂದಿಟ್ಟಿದ್ದೀನಿ. ಹಾಲು, ಮೊಸರು ಎಲ್ಲ ಸಿಗುತ್ತೆ. ನೀನೇನು ತಲೆ ಕೆಡಿಸ್ಕೋಬೇಡ. ಇನ್ಮೇಲೆ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಆದರೆ ಮತ್ತೆ ಸಾಲ ಮಾಡಿ ತಾನೇ ಮಾಡ್ತಿದ್ದೀವಿ. ಬರೀ ಸಾಲನೇ ಆಗ್ತಿದೆಯಲ್ಲ, ಸಾಲ ಕಮ್ಮಿ ಆಗ್ತಿಲ್ಲ, ಬರೀ ಜಾಸ್ತಿ ಮಾಡ್ಕೊಂಡು ಹೋಗ್ತಿದೀವಿ.
ಅಯ್ಯೋ, ಶಿವು ಹತ್ರ ತಾನೇ. ಅವನೇನು ಈಗಲೇ ಬೇಕು ಆಗಲೇ ಬೇಕು ಅನ್ನಲ್ಲ. ನಮಗೆ ದುಡ್ಡಾದಾಗ ಕೊಟ್ಬಿಡೋಣ.
ಆದರೂ ಸಾಲನೇ ಅಲ್ವಾ, ತಲೆ ಮೇಲೆ ಟೆನ್ಷನ್, ಇದಾಗುತ್ತೋ ಇಲ್ವೋ.
ಏನು ಈ ಥರ ಮಾತಾಡ್ತಿದ್ಯಾ? ಇವಾಗಲೇ ಹಂಗೆ ಮಾತಾಡ್ತಾರಾ? ನೀನೇನು ತಲೆ ಕೆಡ್ಸ್ಕೋಬೇಡ. ನಮ್ಮ ಅಂಗಡಿಲಿ ಜಾಸ್ತಿ ಸಾಮಾನಿಲ್ಲ ಅಂತ ತಾನೇ ಯಾರೂ ಬರ್ತಿರ್ಲಿಲ್ಲ. ಇವಾಗ ಪ್ರತಿಯೊಂದು ಇಟ್ಟಿದ್ದೀನಿ. ಎಲ್ಲರೂ ಬರುತ್ತೆ. ಇನ್ಮೇಲೆ ಎಲ್ಲ ಒಳ್ಳೇದೇ ಆಗುತ್ತೆ. ಸುಮ್ಮನಿರು, ತಲೆ ಕೆಡ್ಸ್ಕೋಬೇಡ.
ಏನೋ ಒಳ್ಳೇದಾದ್ರೆ ಸಾಕು.
ಸರಿ ಬಾ, ಅಂಗಡಿ ಹೆಂಗಿದೆ ನೋಡೋಣ. ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ?
ಮತ್ತಿನ್ನೇನು, ಮತ್ತೆ ಅಷ್ಟೊಂದು ಸಾಲ ಆಯ್ತಲ್ಲ.
ನಾನು ಇಲ್ವೇನೆ? ನಿನ್ಗೇನಾದ್ರೂ ಸಾಲ ತೀರ್ಸು ಅಂತೀನಾ? ನಾನ್ ತಾನೇ. ನೀನು ಯಾಕೆ ಟೆನ್ಷನ್ ಮಾಡ್ಕೋತೀಯ? ಬಾ, ನಾನು ಇರೋರ್ಗೂ ಟೆನ್ಷನ್ ಮಾಡ್ಕೋಬೇಡ. ನೆಮ್ಮದಿಯಾಗಿರು. ಬಾ, ಅಂಗಡಿ ನೋಡಿ ಕಣ್ ತುಂಬಿಕೊಳ್ಳುವಂತೆ, ಇಷ್ಟೊಂದು ಸಾಮಾನು ತುಂಬಿದ್ದೀನಿ ಅಂತ.
ಹೌದಾ?
ಬಾ.
ಸರಿ ನಡಿ.
ಅವೋ ಬಾ.
ಎಲಗ್ಲಾ?
ಅಂಗಡಿ ತಕೆ ಸಾಮಾನೆಲ್ಲ ತಂದಾಕಿನಿ ಕಣ್ ಬಾ.
ಓ, ತಂದಾಗ್ಲೇ?
ಹ್ಞೂ, ಎಲ್ಲನೂ ಮಡ್ಗಿನಿ ಕಣ್ ಬಾ, ತರಕಾರಿ ಗಿರ್ಕಾರಿ ಎಲ್ಲನೂ.
ಅಯ್ಯೋ, ಮತ್ತೆ ಸಾಲ ಮಾಡಂಗಾಯ್ತಲ್ಲ ಮಗ.
ಹೇ ಬವ್ವ, ಏನು ಬಡ್ಡಿ ಸಾಲ ಮಾಡಿದಾನ? ನನ್ನ ಫ್ರೆಂಡ್ ತೊ ಮಾಡಿನಿ ಕಂತೆ. ಅದೇ ರಾಣಿಯವ್ರ ಅಕ್ಕನ ಗಂಡ.
ಆದ್ರೂ.
ಬೇರೆ ಸಾಲ ಮಾಡಿದ್ರು ಒಂಥರ, ಇನ್ನು ಸಂಬಂಧದಲ್ಲಿ ಹಿಂಗೆ ಸಾಲ ಮಾಡ್ಕೊಂಡು ಸರಿ ಬಂದದ ಅದು. ನಾಳೆ ದಿನ ಒಂದು ಮಾತಲ್ವಾ? ಯಾಕೆ ಬೇಕು ಯಾರು ಬಡ್ಡಿ ಗಿಡ್ಡಿ ಸಾಲ ಮಾಡ್ಕೊಳಕ್ಕಾಯ್ತಿಲ್ವಾ?
ಹ್ಞೂ, ಏನೋ ಆಗಿಲ್ಲ ಸುಮ್ಮನಿರು. ಬಡ್ಡಿ ಸಾಲ ಮಾಡಿ ಬಡ್ಡಿ ಕಟ್ಟಕತ್ತದ?
ಹಂಗಲ್ಲ ಕಣಪ್ಪ, ಗೊತ್ತಿಲ್ಲದಿರೋದಾದ್ರೆ ಅದೊಂಥರ, ಸಂಬಂಧದಲ್ಲೇ ಮರ್ಯಾದೆ ಕಳ್ಕೊಳಕ್ಕಾಗದ.
ಅವೋ, ನಿಂಗೆ ಗೊತ್ತಾಯ್ಕಿಲ್ಲ ಪಾಪ, ಅವನ ಹಂಗಲ್ಲ. ಭಾರಿ ಒಳ್ಳೆ. ನಾನು ಅವಾಗಲೇ ಕೊಡಿ ಇವಾಗಲೇ ಕೊಡು ಅಂತ ಏನೋ ಅವ್ನು ಕೊಡ್ಲೇ ಬೇಡ ಅಂತ ಹೇಳೋದು. ಆದ್ರೆ ನಾವು ಸುಮ್ಮನೆ ಅದವ, ದುಡ್ಡು ಅದಕ್ಕೆ ಕೊಡಕ್ಕಾಯ್ತದೆ. ಇನ್ನೇನು ಮಾಡಿ ಹೇಳು? ಇತ್ತಾಗ ಏನು ಕೈ ಹಿಡಿತಲ್ಲ, ಸುಮ್ ಕೂತ್ಕೊಳಕತ್ತದ? ಅಂಗಡಿ ನೆಚ್ಕೊಂಡದ. ಚೆನ್ನಾಗಿ ಸಾಮಾನು ಇದೆ ತಾನೇ ಜನ ಬರೋದು. ಎಲ್ಲರೂ ನಮ್ಮ ಅಂಗಡಿಲಿ ಒಂದಿದ್ರೆ ಒಂದಿಲ್ಲ ಅಂದ್ಬಿಟ್ಟು ಬೇರೆ ಕಡೆಗೆ ಹೋಗ್ತಾರೆ. ಎಲ್ಲ ನಮ್ಮ ಅಂಗಡಿಲೇ ಇದ್ರೆ ಎಲ್ಲರೂ ಬರ್ತಾರೆ. ನಮ್ದೇ ತಾನೇ ಮೊದಲು ಸಿಕ್ಕೋದು. ಎಲ್ಲ ಸಾಮಾನು, ತರಕಾರಿ ಗಿರ್ಕಾರಿ, ಹಾಲು ಮೊಸರು ಎಲ್ಲ ಮಡಗ್ತೀನಿ ಕಣ್. ಬಾ ಬಾ, ಅಂಗಡಿಯ ನೋಡ್ಬಾ, ಹೆಂಗೆ ತುಂಬಿ ತುಳುಕ್ತದೆ ಅಂತ.
ಹೆಂಗ ಒಳ್ಳೇದಾದ್ರೆ ಸಾಕನಪ್ಪ. ಬನ್ನಿ ಅತ್ತೆ.
ಬವ್ವ ಎಲ್ಲ ಅಕ್ಕ ಅಲ್ಲ, ಅಜ್ಜಿ ಮನೆಗೆ ಹೋಗವಳೆ. ಸರಿ ಬಾ. ನೋಡವ, ನೋಡು ಹೆಂಗ್ ಕಾಣ್ತಿದ್ದು ಅಂತ.
ಓಲೋ ಮಗ, ಇಷ್ಟೊಂದು ಸಾಮಾನು ತಂದ್ಬಿಟ್ಬಿಟ್ಟಿದಿ.
ಅಂಕನವ, ಏನೂ ಇಲ್ಲ ಅನ್ಬಾರ್ದು, ಹಂಗ್ ಮಡ್ಗಿನಿ. ಈಗ ನೋಡದ ಯಾರು ನಮ್ಮ ಅಂಗಡಿಗೆ ಬರೀಕಿಲ್ಲ ಅಂತ.
ಹೆಂಗೋ ಕಣಪ್ಪ, ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು ಬಿಡೋ. ಹೆಂಗೋ ಎಲ್ಲ ಸಾಮಾನು ಇದ್ರೆ ಎಲ್ಲರೂ ಬಂದೇ ಬರ್ತಾರೆ. ನನ್ಗಂತೂ ನೋಡಕ್ಕೆ ಖುಷಿ ಆಯ್ತದೆ.
ಹೌದು, ಇನ್ಮೇಲೆ ನಾನು ಅಂಗಡಿಲೇ ಇರ್ತೀನಿ. 6 ಗಂಟೆಗೆ ಬಂದು ಬಾಕಲು ತೆಗೆದು ಬಿಡ್ತೀನಿ.
ಉಂಕನಪ್ಪ, 6 ಗಂಟೆಗೆ ಬಾಕು ತೆಗ್ದ್ಬಿಡು. ಕಷ್ಟಪಟ್ಟು ಮಾಡಿದ್ರೆ ತಾನೇ ಸಂಪಾದನೆ ಮಾಡೋಕ್ಕಾಗದು. ಉಂಕನವ, ಹೆಂಗೋ ಭಗವಂತ ಕಂಡ್ಬಿಟ್ಬಿಟ್ರೆ ಸಾಕು. ಪಾಪ, ಅಷ್ಟೊಂದು ಕಷ್ಟಪಡ್ತಾ ಇದ್ದೀರಿ ಅದು ಇದು ಮಾಡ್ಕೊಂಡು. ನಾನು ಹೆಂಗೋ ಮನೆ ಖರ್ಚಿಗೆ ಮಾಡ್ಕೊತೀನಿಯಪ್ಪ. ಅದು ಇದು ಕೆಲ್ಸಕ್ಕೆ ಹೋಗ್ಕೊಂಡು ಅಂಗಡಿ ದುಡ್ಡು ಅಂಗಡಿಗೆ ಹಾಕು. ಲಾಭ ಬಂದಿದ್ದೆಲ್ಲ ಯಾವ್ದಕ್ಕೂ ಹಾಕ್ಬೇಡ, ಅಂಗಡಿಗೆ ಸಾಮಾನು ತಂದು ಹಾಕು.
ಉಂಕನವ, ಇನ್ಮೇಲೆ ನೋಡಿ ಬೇಡಿ ಮಾಡಬೇಕು.
ಆಮೇಲೆ ರಾಣಿ, ನಮ್ಮದೇ ಅಂಗಡಿ ಅದೇ ಅಂತ ಬೇಕಾಬಿಟ್ಟು ಸಾಮಾನು ತಗೊಂಡೋಗ್ಬಾರ್ದು. 1 ರೂಪಾಯಿ ಬೆಂಕಿ ಕಡ್ಡಿನೇ ಆಗಲಿ ದುಡ್ಡು ಕೊಟ್ಬಿಟ್ಟೆ ತಗೊಂಡೋಗ್ಬೇಕು ಆಯ್ತಾ? ಇನ್ನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೆಲೆ ಗೊತ್ತಾಯ್ಕಿಲ್ಲ ನಮಗೆ. ಅಡ್ಡ ದಿಡ್ಡಿ ತಗೊಂಡೋಗ್ಬಿಟ್ಟು ಆಮೇಲೆ ಸರಿ ಬರೀಕಿಲ್ಲ ಅದು. ನಮ್ಮ ಅಂಗಡಿ ಅಂತ ಏನು ತಗೊಂಡೋಗ್ಬಾರ್ದು ಸಾಮಾನ ಮನೆಗೆ. ನಾವು ಏನೇ ತಗೊಂಡ್ರು ದುಡ್ಡು ಕೊಟ್ಬಿಟ್ಟೆ ತಗೋಬೇಕು. ಹ್ಞೂ, ಆಯ್ತತೆ. ಮಗ, ಯಾರಿಗೂ ಸಾಲ ಕೊಡ್ಬೇಡ ಜಾಸ್ತಿ. ನೋಡು, ಕೊಡು ಅಂತವ್ರಿಗೆ ಕೊಡು. ಕೊಡ್ದೇನೆ ಮಾಡ್ದೇನೆ ಮಾಡೋಕ್ಕಾಯ್ಕಿಲ್ಲ, ಜನ ಬೇಕು. ಗೊತ್ತಿರ್ತದಲ್ಲ ಯಾರು ಕೊಡ್ತಾರೆ ಯಾರು ಕೊಡಕ್ಕಿಲ್ಲ ಅಂತ. ಕೊಡೋ ಅಂಥವ್ರಿಗೆ ಮಾತ್ರ ಕೊಡು, ಸುಮ್ಮನೆ ಸಾಲ ಜಾಸ್ತಿ ಕೊಡಬೇಡ.
ಉಂಕನ್ ಬಿಡವ, ಗೊತ್ತು ನಂಗುವೆ.
ಮಗ, ತರಕಾರಿ ತಗೊಂಡು ದುಡ್ಡು ಕೊಟ್ಟು ತಕೋ ಆಯ್ತಾ ರಾಣಿ? ಹ್ಞೂ, ಆಯ್ತು ಅತ್ತೆ. ಹೆಂಗೋ ಒಳ್ಳೇದಾಗ್ಲಿ ಕಣಪ್ಪ. ನನ್ನ ಮನೆ ಖರ್ಚು ನಾನು ನೋಡ್ಕೊತೀನಿ. ನೀನು ಊಟ ತಿಂಡಿಗೆ ಎದುರ್ಕೋಬೇಡ. ಅಂಗಡಿ ಚೆನ್ನಾಗಿ ಬೆಳೆಸ್ಕೋಬೇಕಾಗಿರೋದು ನಿನ್ನ ಕರ್ತವ್ಯ, ನಿನ್ನ ಜವಾಬ್ದಾರಿ ಕಣಪ್ಪ.
ಉಂಕನವ, ಎಲ್ಲ ಗೊತ್ತಾಗದೆ ನನಗೀಗ.
ಹ್ಞೂ, ಬುದ್ಧಿವಂತನಾಗಿರ್ಬೇಕು, ಆಮೇಲೆ ಚೂಟಾಗಿರ್ಬೇಕು, ಮೈಯೆಲ್ಲ ಕಣ್ಣಾಗಿರ್ಬೇಕು, ಗೊತ್ತು ತಾನೇ?
ಉಂಕನ್ ಬಿಡವ.
ಜಾಸ್ತಿ ರಸ್ ಆಗಿದ್ದಾಗ ನೀನು ಕೊಡಕ್ಕಾಯ್ಕಿಲ್ಲ ಅಂದಾಗ ರಾಣಿ ಕರ್ಸ್ಕೊ, ಅವಳು ಬರ್ತಾಳೆ. ಅಯ್ಯೋ, ನನಗೂ ಮನೇಲಿ ಏನು ಕೆಲಸ ಇರಲ್ವಲ್ಲ, ಎಲ್ಲ ಕೆಲಸ ಮುಗಿದ್ಮೇಲೆ ಬರ್ತೀನಿ ಇಲ್ಗೇನೆ. ಹ್ಞೂ, ಸರಿ ಕಣವ, ಆಯ್ತು. ಇಬ್ರು ಚೂಟಾಗಿ ಬುದ್ಧಿವಂತರಾಗಿ ಮಾಡ್ಕೋಬೇಕು. ಎಲ್ಲ ನಿಮಗೆ ಬಿಡ್ತೀನಿ, ನಾನು ಅಂಗಡಿ ಕಡೆಗೆ ತಲೆ ಹಾಕಕ್ಕಿಲ್ಲ.
ಆಯ್ತು ಬಿಡವ, ನಾವು ನೋಡ್ಕೋತೀವಿ.
ಒಳ್ಳೇದಾಗ್ಲಿ ಕಣಪ್ಪ.
ಓಹೋ, ಏನಪ್ಪ ರಾಜಾ? ಬಣ್ಣ
ಬಣ್ಣ.
ಏನು ಅಂಗಡಿ ಮಿಂಚಿಸ್ತಿದ್ಯಲ್ಲ? ಅಯ್ಯೋ, ಏನು ಮಿಂಚೋ ಬಣ್ಣ? ಟೀ ಅಂಗಡಿ ಮಡಿಕೊಂಡಿದೆ, ಟೀಗಿ ಮಾಡಕ್ಕಿಲ್ಲ ಈಗ? ಇಲ್ಲ ಇಲ್ಲ, ಅದ್ರಲ್ಲಿ ಏನೂ ಹಾಕಿಲ್ಲ ಕಣಣ್ಣ. ಅದಕ್ಕೆ ಹೆಂಗೆ ದೊಡ್ಡದಾಗಿ ಮಾಡ್ಕೊಂಡಿನಿ. ಸರಿ ಅಲ್ವಾ ಈಗ ನೋಡು? ಉಂಕನಪ್ಪ, ಸರಿ. ಈಗ ಅಂಗಡಿಲಿ ಏನು ಸಾಮಾನು ಇರ್ತಿತ್ತಿಲ್ವಲ್ಲ, ಅದಕ್ಕೆ ಯಾರು ಬರ್ತಿತ್ತಿಲ್ಲ. ಈಗ ಯಾರು ಇಲ್ಲೇ ಬರ್ತಾರೆ, ಇದೆ ತಾನೇ ಹತ್ರ. ಉಂಕನಣ್ಣ, ತರಕಾರಿ ಗಿರ್ಕಾರಿ ಎಲ್ಲ ಮಡ್ಗಿನಿ, ಫ್ರಿಜ್ಜು ಮಡ್ಗಿನಿ, ಹಾಲು ಮೊಸರು ಎಲ್ಲ ಸಿಗ್ತದೆ. ಹೆಂಗೋ ಒಳ್ಳೇದಾಗ್ಲಿ ಕಣಪ್ಪ, ಚೆನ್ನಾಗಿ ವ್ಯಾಪಾರ ಆಗಲಿ. ನಮ್ಮ ಹುಡುಗ ಚೆನ್ನಾಗಿರ್ಬೇಕಲ್ವಾ? ಒಳ್ಳೇದಾಗ್ಲಿ. ಕಷ್ಟಪಟ್ಟು ಸಾಕವಳೆ ನಿಮ್ಮವ್ವ, ಕೂಲಿನಾಲಿ ಮಾಡಿ. ನಿಮ್ಮಪ್ಪ ಕುಡ್ಕ ಗೊತ್ತಲ್ಲಪ್ಪ ನಿನ್ಗೆಯಾ, ಅದೆಲ್ಲ ಊರೂರು ತಿರುಕ ಇದ್ದನೋ. ನೀನಾರು ನಿಮ್ಮ ಅಪ್ಪನಂಗೆ ಆಗಿಲ್ಲ, ಒಳ್ಳೆ ಬುದ್ಧಿ ಕಲ್ತ್ಕೊಂಡಲ್ಲ, ಸಂತೋಷ ಆಯ್ತು. ಚೆನ್ನಾಗಿ ಮಾಡ್ಕೊಂಡು ಹೋಗು ಪಾಪ. ನಿಮ್ಮವ್ವ ಆಗ್ಲಿಂದ ಕಷ್ಟಪಟ್ಟವಳೆ, ಈಗ ಚೆನ್ನಾಗಿ ನೋಡ್ಕಪ್ಪ.
ಅಯ್ಯೋ ಬಣ್ಣ, ನಮ್ದೇನು, ನಮ್ಮ ಮಕ್ಳು ಚೆನ್ನಾಗಿದ್ರೆ ಸಾಕು. ನಾವೆಷ್ಟಾರು ಕಷ್ಟಪಡದ? ಇವ್ರು ಚೆನ್ನಾಗಿದ್ರಲ್ವಾ ನಾವು ಚೆನ್ನಾಗಿರೋದು.
ಹೆಂಗೋ ಬಿಡಪ್ಪ, ಒಳ್ಳೆ ಬುದ್ಧಿ ಕಲ್ಸ್ಕ ಮಾಡ್ಕೊಯ್ತಿದ್ಯಲ್ಲ, ಒಳ್ಳೇದಾಯ್ತದೆ. ಹೆಂಗೋ ಇಷ್ಟೊಂದು ಮಾಡಿದ್ಯಲ್ಲ ಹೇಳು, ದುಡ್ಡು ಕಾಸು ಮಡಿಕೊಂಡು.
<laughs> ಯಾವ ದುಡ್ಡು ಮಡಿಕೊಂಡಿದ್ದವಣ? ಸಾಲ ಮಾಡಿ ಮಾಡ್ತಾ ಇರೋದು.
ಸಾಲ ಕಣೋ ಸಾಲ. ನಿಮಗೆ ಗೊತ್ತಿಲ್ವಾ ಯಾವ ದುಡ್ಡು ಮಡ್ಗಿವಿ, ಎಷ್ಟು ಮಡ್ಗಿವಿ ಅಂತ? ಸಾಲ ಮಾಡಿ ಬಂಡವಾಳ ಹಾಕಿವ್ನಿ, ದೇವ್ರ ಮೇಲೆ ಭಾರ ಹಾಕಿ ಮಾಡ್ಕೊಯ್ತೀನಿ ಅಷ್ಟೇ. ಹೆಂಗೋ ಕಣಪ್ಪ, ಸಾಲವೋ ಪಾಲವೋ ಮಾಡ್ಬೇಕಲ್ಲ, ಏನಾರು ಒಂದು ಧೈರ್ಯ ಮಾಡಿ ಅಷ್ಟಾರು ಮಾಡ್ತಾ ಇದೆಯಲ್ಲ. ನಮ್ಮನೆ ಅವೇ ಏನು ಮಾಡಕ್ಕೆ, ಗೇಯ್ಕೊಳ್ಳೋದು ಕುಡ್ಕೊಳ್ಳೋದು. ಒಬ್ರು ಒಳ್ಳೆ ಬುದ್ಧಿ ಕಲ್ನಿಲ್ಲ ಬಿಡು. ತರಕಾರಿ ಗಿರ್ಕಾರಿ ಎಲ್ಲ ಮಡಗ್ಬಿಟ್ಟಿದ್ದಿ. ಹ್ಞೂ ಅಣ್ಣ, ಹೆಂಗೋ ಆಗ್ಲಿ ಅಂತ ಮಡ್ಗಿನಿ. ಆಯ್ತದ ಬಿಡಪ್ಪ, ದೇವರು ಒಳ್ಳೆಯವ್ರನ್ನ ಕೈ ಬಿಡಕ್ಕಿಲ್ಲ. ಯಾಕೆ ತಲೆ ಕೆಡ್ಸ್ಕೊಂಡು ಮಗ, ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ. ಒಳ್ಳೆ ಬುದ್ಧಿ ಕಲ್ಸ್ಕೊಂಡು ಮಾಡ್ಕೋ ಹೋಗು. ಹ್ಞೂ ಅಣ್ಣ, ಸರಿ. ಮನೆಗೆ ಹೋಗಿ ಸಾಮಾನು ಬೇಕಿತ್ತಪ್ಪ, ಅದಕ್ಕೆ ಬಂದೆ. ಒಬ್ಬಣ್ಣ, ಏನು ಬೇಕು? ಏನು ಬೇಕಣ್ಣ? ಒಂದು ಅರ್ಧ ಕೆಜಿ ರವೆ ಅಪ್ಪ, ಒಂದು ಅರ್ಧ ಕೆಜಿ ಸಕ್ಕರೆ, ಆಮೇಲೆ ಒಂದು 20 ರೂಪಾಯಿ ಗೋಡಂಬಿ, ಒಂದು 20 ರೂಪಾಯಿ ದ್ರಾಕ್ಷಿ ಕಟ್ಟಪ್ಪ.
ಓ, ಏನಣ್ಣ ಸ್ಪೆಷಲು?
ಅಯ್ಯವ್ವ, ನಮ್ಮ ಮೈಕ್ಳು ಕೇಸರಿ ಬಾತ್ ಕೇಳ್ತಿದ್ದೋ, ಅದಕ್ಕೆ ನನ್ನ ಮಗಳು ತರೋಗಪ್ಪ ಅಂತ ಕಳ್ಸಿದ್ಲು. ಹಂಗೆ ಒಂದು ಕೇಸರಿ ಪುಡಿನೂ ಕೊಡಪ್ಪ. ಹ್ಞೂ, ಕೊಟ್ಟೆ ಅಣ್ಣ. ಇನ್ನೇನಣ್ಣ? ಇನ್ನೂ ಏನೋ ಹೇಳೋದು ಮರ್ತೇ ಹೋಯ್ತಲ್ಲಪ್ಪ. ಅಷ್ಟು ಕೊಡಪ್ಪ ಸಾಕು, ಆಮೇಲೆ ಮರ್ತಿದ್ರೆ ಬರ್ತೀನಂತೆ. ಸರಿ ಅಣ್ಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ನನ್ನ ಅಂಗಡಿ ಹೆಂಗಿದೆ ಅಂತ. ಹಳೆ ಅಂಗಡಿಲಿ ಏನೂ ಸಾಮಾನು ಇರಲಿಲ್ಲ, ಅದಕ್ಕೆ ಯಾರೂ ಜನಗಳೇ ಬರ್ತಿದ್ದಿಲ್ಲ. ಇವಾಗ ನೋಡಿ ಎಲ್ಲ ಸಾಮಾನು ಫುಲ್ ಮಾಡಿದ್ದೀನಿ. ಮಾಮೂಲಿ ಶಿವ ಹತ್ರ ಸಾಲ ಮಾಡಿ ಬಂಡವಾಳ ಹಾಕಿದ್ದೀನಿ. ದೇವ್ರ ದಯೆಯಿಂದ ಒಳ್ಳೇದಾಗ್ಬಿಟ್ರೆ ಸಾಕು. ನಂಗೆ ಒಳ್ಳೇದಾಗಲಿ ಅಂತ ನೀವು ಬೇಡ್ಕೊಳ್ಳಿ. ನಾವು ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಬದುಕಬೇಕು ಅಂತ ಆಸೆ ಇದೆ, ಪ್ರಯತ್ನ ಪಡ್ತಿದ್ದೀವಿ. ಒಳ್ಳೇದಾಗಲಿ ಅಂತ ನೀವು ಬೇಡ್ಕೊಳ್ಳಿ. ಹಂಗೆ ವಿಡಿಯೋ ಹೆಂಗನ್ಸು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಸರಿ ಕಣಪ್ಪ, ಬರ್ತೀವಿ ನಾವು. ಬಾರಾಣಿ, ನಾಳೆಯಿಂದ ನೀನು ಬರುವೆ.